Welcome back ಸ್ನೇಹಿತರೆ. ಇದೊಂದು ರೀತಿ ಖುಷಿಯ ಸುದ್ದಿ, ಒಂದು ರೀತಿ ದುಃಖದ ಸುದ್ದಿ. ಅದೇನಪ್ಪಾ ಅಂದ್ರೆ ಶಿಕ್ಷಕರಿಗೆ ಬಿಗ್ ಶಾಕ್, ಟಿಇಟಿ ಆದವರಿಗೆ ಡಬಲ್ ಖುಷ್, ಸುಪ್ರೀಂ ಮಹತ್ವದ ತೀರ್ಪು. ಹಾಗಾದ್ರೆ ಏನು ಕ್ಲಿಯರ್ ಆಗಿ ಹೇಳ್ಬಿಡೋಣ ಸ್ನೇಹಿತರೆ. ಈ ವಿಚಾರ ಕೇಳಿದ್ರೆ ಟಿಇಟಿ ಯಾರು, ನೀವೆಲ್ಲ ಯಾರು ಟಿಇಟಿಯನ್ನ ಪಾಸ್ ಮಾಡ್ಕೊಂಡಿರ್ತೀರೋ ಅವ್ರಿಗೆ ಒಂದು ರೀತಿ ಖುಷಿಯ ಸಂಗತಿ, ಡಬಲ್ ಖುಷಿ ಅಂತಾನೆ ಹೇಳ್ಬೋದು. ಯಾಕೆ ಸ್ನೇಹಿತರೆ, ನಿಮ್ಗೊಂದು ಪೇಪರ್ ಕಟಿಂಗ್ ತೋರಿಸ್ಬಿಡ್ತೀನಿ ನೋಡಿ. ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ, ಸುಪ್ರೀಂ ಕೋರ್ಟ್ ಆದೇಶ. ಹಾಗಾದ್ರೆ ಈ ಆರ್ಟಿಕಲ್ ಅಲ್ಲಿ ಏನಿದೆ, ಟಿಇಟಿ ಆದವ್ರಿಗೆ ಇದರಿಂದ ಏನು ಉಪಯೋಗ, ಏನು ಟಿಇಟಿ ಆದವ್ರಿಗೆ ಏನು ಉಪಯೋಗ, ಮತ್ತೆ ಶಿಕ್ಷಕರಿಗೆ ಏನು ತೊಂದರೆ ಆಗುತ್ತೆ, ಶಿಕ್ಷಕರಿಗೆ ಯಾಕೆ ಶಾಕ್, ಶಿಕ್ಷಕರಿಗೆ ಶಾಕ್, ಅದೆಲ್ಲವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀನಿ ಸ್ನೇಹಿತರೆ. ಈ ಹಿಂದೆ ನಮ್ಮ Gnanadarshi ಚಾನಲ್ ಇತ್ತು, ಅದನ್ನ ಕೆಲವೊಂದು ಕಾರಣಗಳಿಂದ ಬ್ಲಾಕ್ ಮಾಡಲಾಗಿದೆ. ಅದರಿಂದ ಹೊಸ ಚಾನಲ್ ಅನ್ನ ಇಲ್ಲಿ ತೆಗೆದಿದ್ದೀವಿ ಸ್ನೇಹಿತರೆ. ಇಲ್ಲಿ G P S T R ಇರ್ಬೋದು, ಪಿ ಎಸ್ ಟಿ ಆರ್ ಇರಬಹುದು, P S P S T R ಇರಬಹುದು, ಎಚ್ ಎಸ್ ಟಿ ಆರ್ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು, ಪ್ರಶ್ನೋತ್ತರಗಳು ಎಲ್ಲವೂ ಕೂಡ ಈ ಚಾನಲ್ ಅಲ್ಲಿ ನಿಮಗೆ ಸಿಗುತ್ತೆ. ಒಂದ್ ವೇಳೆ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗಾದ್ರೆ ಏನಿದು ಸುಪ್ರೀಂ ಕೋರ್ಟ್ ನಿರ್ದೇಶನ, ಅದನ್ನ ನಿಮ್ಮ ಮುಂದೆ ಇಡ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಶಿಕ್ಷಕರ ಹುದ್ದೆಗೆ ನೇಮಕಗೊಳ್ಳಲು ಮತ್ತು ಸೇವೆಯಲ್ಲಿರಲು ಶಿಕ್ಷಕರು ಬಡ್ತಿಯನ್ನ ಪಡೆಯಲು ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿಇಟಿ ಕಡ್ಡಾಯ ಅವಶ್ಯಕವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಇದೀಗ ತೀರ್ಪನ್ನ ನೀಡಿದೆ. ಈ ತೀರ್ಪು ಈಗ ಕೆಲವರಿಗೆ ಖುಷಿಯನ್ನ ಕೊಟ್ಟರೆ ಕೆಲವರಿಗೆ ದುಃಖವನ್ನ ಕೊಟ್ಟಿದೆ. ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ ಮತ್ತೆ ಅಗಸ್ಟಿನ್ ಜಾರ್ಜ್ ಮಸೀಹ್ ಏನಿದ್ದಾರೆ, ಇವರ ಪೀಠವು ತಮ್ಮ ತೀರ್ಪಿನಲ್ಲಿ ನಿವೃತ್ತಿ ಹೊಂದಲು ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆಯಲ್ಲಿರುವವರು ಎರಡು ವರ್ಷದೊಳಗೆ, ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಎರಡು ವರ್ಷದ ಒಳಗಾಗಿ ಟಿಇಟಿಗೆ ಅರ್ಹತೆ ಪಡೆಯಬೇಕು. ಎಷ್ಟು? ಎರಡು ವರ್ಷದೊಳಗಡೆ ಟಿಇಟಿಗೆ ಅರ್ಹತೆ ಪಡೆಯಬೇಕು. ಇಲ್ಲದಿದ್ದರೆ ರಾಜೀನಾಮೆಯನ್ನ ನೀಡಬಹುದು ಅಥವಾ ಸರ್ಕಾರದ ಕೊನೆಯ ಪ್ರಯೋಜನಗಳನ್ನ ಪಡೆದುಕೊಂಡು ಕಡ್ಡಾಯವಾಗಿ ನಿವೃತ್ತಿಗೆ ಅರ್ಜಿ ಸಲ್ಲಿಸಬಹುದು ಎಂದು ಹೇಳಿದೆ. ಇವೆರಡು ತುಂಬಾ ಟಿಇಟಿ ಆದವ್ರಿಗೆ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳ್ತೀನಿ, ಈ ಆರ್ಟಿಕಲ್ ಕಂಪ್ಲೀಟ್ ಆಗಿ ನೋಡೋಣ. ನಿವೃತ್ತರಾಗಲು ಐದು ವರ್ಷಗಳಿಗಿಂತ ಕಡಿಮೆ ಅವಧಿ ಹೊಂದಿರುವವರಿಗೆ ಪರಿಹಾರ ನೀಡಬೇಕೆಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಐದು ವರ್ಷ ಇದೆ ಅಂದ್ರೆ ಅವ್ರಿಂದ ಸಮಸ್ಯೆ ಇಲ್ಲ, ಅಂತವರು ಟಿಇಟಿ ಪರೀಕ್ಷೆ ತೆಗೆದುಕೊಳ್ಬೇಕಿಲ್ಲ, ಆದರೆ ಅವರು ಬಡ್ತಿಗೆ ಅರ್ಹರಾಗುವುದಿಲ್ಲ. ಇಲ್ಲೂ ದೊಡ್ಡ ಟ್ವಿಸ್ಟ್ ಇದೆ. ಇನ್ನು ಬೋಧನಾ ಸೇವೆಗೆ ಟಿಇಟಿ ಕಡ್ಡಾಯವೇ ಎಂಬ ಬಗ್ಗೆ ತಮಿಳುನಾಡು ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಹಲವಾರು ಅರ್ಜಿಗಳನ್ನು ಆಲಿಸಿ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ನೀಡಿದೆ. ಹಾಗಾದ್ರೆ ಟಿಇಟಿ ಮಾಡಿದವ್ರಿಗೆ ಏನು ಅಂತ ಸ್ನೇಹಿತರೆ, ಟಿಇಟಿ ಪಾಸ್ ಆಗಿದ್ರೆ, ಈಗ ನೀವು ಆಲ್ರೆಡಿ ಟಿಇಟಿ ಪಾಸ್ ಆಗಿದ್ರೆ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಏನು ಕಡ್ಡಾಯ ಶಿಕ್ಷಣ ಯಾವಾಗ ಜಾರಿ ಆಯಿತು, ಕಡ್ಡಾಯ ಶಿಕ್ಷಣ ಜಾರಿಯಾದಾಗಿಂದ ಎರಡು ಸಾವಿರದ ಹನ್ನೊಂದರಿಂದ ಯಾರು ನೇಮಕ ಆಗಿದ್ದಾರೆ, ಟಿಇಟಿ ಆಗಿ ನೇಮಕ ಆಗಿರ್ತಾರಲ್ಲ ಅವ್ರಿಗೆ ಯಾರಿಗೂ ಸಮಸ್ಯೆ ಇಲ್ಲ. ಆದರೆ ಟಿಇಟಿ ಆಗೋದಕ್ಕೂ ಮುಂಚೆ I think Kumaraswamy ಅವರ ಫೀಲ್ಡ್ ಅನ್ಸುತ್ತೆ, ಎರಡೆರಡು ಬಾರಿ ಟಿಇಟಿ ಆಗಿಲ್ಲ ಅಂದ್ರೂ ಕೂಡ ಎರಡೆರಡು ಬಾರಿ ತೆಗೆದುಕೊಂಡ್ರು. ಸೊ ಆ ಸಮಯದಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿದ್ದಾರೆ, ತುಂಬಾ ಜನ, I think ನನ್ನ ಪ್ರಕಾರ ಒಂದು ಹತ್ತತ್ರ ಅಂದ್ರೂ ಒಂದು ನಲ್ವತ್ತು ಸಾವಿರ ಜನ ಟೀಚರ್ಸ್ ಏನಿದ್ದಾರೆ ಅವರು ಈಗ ಟಿ ಇ ಟಿನ ಬರೀಬೇಕಾಗುತ್ತೆ. ಈ ಟಿ ಇ ಟಿ ಅವ್ರಿಗೂ ಕೂಡ ಏನು ಏಜ್ ಆಗಿರೋದಿಲ್ಲ, ಅವ್ರು ಕಂಪಲ್ಸರಿ ಎರಡು ವರ್ಷದೊಳಗೆ ಟಿ ಇ ಟಿ ಮಾಡ್ಕೋಬೇಕು. ಒಂದು ವೇಳೆ ಮಾಡ್ಕೊಳ್ಳಿಲ್ಲ ಅಂದರೆ ಕಡ್ಡಾಯವಾಗಿ ಅವರು ನಿವೃತ್ತಿಯನ್ನು ಹೊಂದಬೇಕು. ಸೊ ಇಲ್ಲಿ ಕಾನ್ಫರ್ಮ್ ಇಲ್ಲಿ ಖಾಲಿ ಆಗುವಂಥ ಪೋಸ್ಟ್ಗಳೇನಿದೆ ನಲವತ್ತು ಸಾವಿರ ಪೋಸ್ಟ್ಗಳು, ನೀವು ಟಿ ಇ ಟಿ ಈಗ ಆಲ್ರೆಡಿ ಪಾಸ್ ಮಾಡ್ಕೊಂಡಿದ್ರೆ ಅವ್ರಿಗೆ ಅವಕಾಶ ಸಿಗುತ್ತೆ. ಒಂದು ವಿಚಾರ ಗೊತ್ತಿರಲಿ ಸ್ನೇಹಿತರೆ, ಈಗ ಟಿ ಇ ಟಿ ಆಗಿರೋರಿಗೆ ಡಬಲ್ ಖುಷಿ ಏನಂದ್ರೆ ಇದು, ಮತ್ತೆ ಈಗ ಹದಿನೆಂಟು ಸಾವಿರದ ಐನೂರು ಪೋಸ್ಟ್ಗಳು ಅಂತ ಈಗ ಹೊಸದಾಗಿ ಹೇಳ್ತಾ ಇದ್ದಾರೆ, ಅಷ್ಟು ಪೋಸ್ಟ್ಗಳಿಗೆ ನೀವು ಅರ್ಹರಾಗಿರ್ತೀರಾ. ಸೊ ಈಗ ನಿಮ್ಗೆಲ್ರಿಗೂ ಗೊತ್ತಿರುವಂತೆ ಟಿ ಇ ಟಿ ಅವರಿಗೆ ಡಬಲ್ ಖುಷಿ ಏನಂದ್ರೆ ಈಗ ಈಗ ಈ ವರ್ಷ ಏನ್ ಕರೀತಾರೆ ಅದರಲ್ಲಿ ಸಿಗುತ್ತೆ, ಮತ್ತೆ ನಲ್ವತ್ತು ಸಾವಿರ ಜನ ಏನಾದರೂ ರಿಟೈರ್ಡ್ ಆದ್ರೆ ನಿಮ್ಗೆ ಅಲ್ಲಿ ಮತ್ತಷ್ಟು ಅವಕಾಶ ಸಿಗುತ್ತೆ. ಸ್ನೇಹಿತರೆ, ಈಗ ಟಿ ಇ ಟಿ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೆರಡು ವರ್ಷದಲ್ಲಿ ಏನಾದರೂ ಇವ್ರು ಮಾಡ್ಕೊಳ್ಳಿಲ್ಲ ಅಂದ್ರೆ ಹೋದ್ರೆ ನೀವು ಇನ್ನೆರಡು ವರ್ಷದೊಳಗೆ ಟಿ ಇ ಟಿ ಮಾಡ್ಕೊಂಡ್ರೆ ಮಾತ್ರ ಈ ಅವಕಾಶ ಇರುತ್ತೆ. ಇನ್ನು ಶಿಕ್ಷಕರಿಗೆ ಶಾಕ್ ಯಾಕೆ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಎರಡು ವರ್ಷದೊಳಗೆ ಮಾಡ್ಕೋಬೇಕು. ಬಟ್ ಅವರ ಏಜಿಗೆ ಈ ಟಿ ಇ ಟಿ ಮಾಡ್ಕೊಳ್ತಾರಾ ಅಂದ್ರೆ ಖಂಡಿತ ಮಾಡ್ಕೊಳ್ತಾರೆ, ಡೈಲಿ ಪಾಠವನ್ನು ಮಾಡ್ತಾ ಇರ್ತಾರೆ. ಕೆಲವರೊಂದು ಜನರು ಮಾಡ್ಕೊಳ್ಳಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸೊ ಅದರಿಂದ ನಾನು ಈ ವಿಚಾರವನ್ನ ನಿಮ್ಮ ಮುಂದೆ ತರಬೇಕು ಅಂತಂದೆ. ಈ ವಿಡಿಯೋನ ತಂದ ಉದ್ದೇಶ ಶಿಕ್ಷಕರಿಗೆ ಭಯ ಹುಟ್ಟಿಸ್ಬೇಕು ಅಂತ ಅಲ್ಲ ಸ್ನೇಹಿತರೆ, ನಿಮಗೆ ಓದುವಂತಹ ಸ್ಫೂರ್ತಿ ಹೆಚ್ಚಲಿ ಅನ್ನುವಂತಹ ಕಾರಣಕ್ಕೆ ತಂದಿದ್ದೇನೆ. ಯಾರೆಲ್ಲ ಟೀಚರ್ ಆಗಿದ್ದಾರೋ ಅವರೆಲ್ಲರೂ ಕೂಡ ಟಿ ಇ ಟಿನ ಬರೆದು ಅರ್ಹರಾಗಿ ಆ, ಆ ಮೂಲಕ ನೀವು ನಿಮ್ಮ ಹುದ್ದೆಯನ್ನ ಅಲ್ಲಿ ಬಡ್ತಿಯನ್ನು ಪಡೆಯಿರಿ ಅನ್ನೋದು ನಮ್ಮ ಆಶೆ. ಅದರ ಜೊತೆಯಲ್ಲಿ ಈಗ ಏನು ಟಿ ಇ ಟಿ ಓದ್ತಾ ಇದ್ದೀರಾ ಅವ್ರಿಗೆ ಒಂದು ರೀತಿ ಸ್ಫೂರ್ತಿ ಸಿಗಲಿ ಅಂತ ತಂದಿರೋದಷ್ಟೇ ಸ್ನೇಹಿತರೆ. ಸ್ನೇಹಿತರೆ, ಇದ ಕೊನೆಯದಾಗಿ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ನನ್ನ Gnanadarshi ಚಾನಲನ್ನು ಮುಚ್ಚಲಾಗಿದೆ. ದಯವಿಟ್ಟು ಅಲ್ಲಿ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ರೆ ಈ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಧನ್ಯವಾದ.